ಇವ್ನವ್ನು ಇಂಥ ಬಿಲ್ಡಿಂಗ್ದಾಗ ನನ್ನ ಮಗ ಹ್ಯಾಂಗಾರ ಜೀವನ ಮಾಡ್ತಾನೇನಪ್ಪ? ಏನು ಬಿಲ್ಡಿಂಗ, ಏನು ಲೆಕ್ಕ? ಮಗ ಹೆಂಡತಿಗೆ ತೊಗೊಂಡು ಜೀವನ ಮಾಡ್ಲಾಕತ್ತಾನ, ಸಿಟ್ಯಾಗ ಜೀವನ ಮಾಡ್ತಾನ. ಇಲ್ಲಿ ದೊಡ್ಡ ಹೈರಾಣಪ್ಪ ಇಲ್ಲಿ. ನಮ್ಮ ಹಳ್ಳಿ ಭಾಳ ಜೀವನ ಪಾಡಪ್ಪು, ಇಂಥ ಜೀವನ ನಮಗ್ ಬೇಡ. ಸುಮ್ ಮಗನಿಗೆ ಭೇಟಿಯಾಗಿ 4 ದಿನ ಇದ್ದು ಚಂದ ಉಂಡು ಹೋಗ್ಬಿಡ್ತೀನಿ ನಾನು. ಇವ್ನವನು ಸಿಟ್ಯಾಗ ಸಿಗ್ತಾವಿಲ್ಲ ಅಂತೇಳಿ ನನ್ನ ಮಗನಿಗೆ ಬ್ರೆಡ್, ಬಾಳಿಕಾಯಿ, ಒಂದ್ ನಾಲ್ಕು ಮಾವಿನಕಾಯಿ ಎಲ್ಲ ತೊಗೊಂಡ್ ಬಂದೀನಿ. ಶಿಸ್ತಾಗ ಮಗನಿಗೆ ಸೊಸಿಗೆ ತಿನ್ನಿಸಿ ಹೋಗಾಳಿಗೆ ಏನದ, ಊರಿಗೆ ಹೋಗ್ಬಿಡ್ತೀನಿ. ಮತ್ತೆ ಏನ್ ಮಾಡ್ತೀನಿ? ಜೀವನಾನೇ ಹಳ್ಳಿ ಜೀವನ ಭಾಳ ಚಲೋ, ಆ ಕಡೆ ಹೋಗ್ಬಿಡ್ತೀನಿ.
ಹೇಳ ದೋಸ್ತ. ಮನ್ಯಾಗಿದ್ದೆ ಯಾಕ? ಹೌದಾ? ಒಂದು ಸ್ವಲ್ಪ ಲೇಟ್ ಆಗ್ತದೋ, ಬರ್ತೀನಿ. ಹ್ಞೂ, ಬರ್ತೀನಿ. ಹ್ಞೂ, ಹೌದಾ ದೋಸ್ತ? ಇನ್ನೊಂದು 2 ದಿವಸ ಆತದೋ, ಬರ್ತೀನತ್ತ.
ಎಲ್ಲಿಗೆ ಹೊಂಟೀರಿ?
ದೋಸ್ತ, ಒಂದೇ ಮಿನಿಟ. ಏನು?
ಎಲ್ಲಿಗೆ ಹೊಂಟೀರಿ ನೀವು?
ಅದೇ ಆಪ್ ಬರ್ತೀನಿ ನಾ, ಬಸ್ ಸ್ಟ್ಯಾಂಡ್ ಹೊಂಟೀನಿ ಕರ್ಕೊಂಬರ್ಲಾಕ.
ಏ ಯವ್ವ, ನಾ ಹೆಂಗ್ ಮಾಡ್ಲೆ? ಹಿಂಗ್ ಹೋಗ್ತೀರಿ ನೀವು?
ಹ್ಞೂ, ಯಾಕ, ಏನಾಗ್ಯದ?
ನೀವು ಹಿಂಗ್ ಬಸ್ ಸ್ಟ್ಯಾಂಡಿಗೆ ಹೋದ್ರಂದ್ರ ಮಂದಿ ಕಲ್ಲೇ ಕಲ್ಲೇ ಹೊಡಿತಾರ ನಿಮ್ಗ.
ನನಗೆ ಹೊಡಿತಾರ ಕಲ್ಲೇ? ಯಾಕೆ ಹೊಡಿತಾರ ಕಲ್ಲೇ?
ಅಯ್ಯೋ ಕರ್ಮ ರೀ, ಪ್ಯಾಂಟೇ ಹಾಕಿಲ್ಲ ನೀವು, ಹಂಗೆ ಹೋಗ್ತೀರಿ ಬಸ್ ಸ್ಟ್ಯಾಂಡ್ಗ?
ಪ್ಯಾಂಟ್ ಹಾಕಿಲ್ಲ ದೋಸ್ತ, ಒಂದೇ ಮಿನಿಟ್, ಪ್ಯಾಂಟ್ ಹಾಕೊಂಬರ್ತೀನಿ.
ಎಲ್ಲಿ ಹೊಂಟಿ?
ಏ, ಬಂದೇ ಬಿಟ್ಟಿಲ್ಲ ಹೋಗಾರ.
ಏನ್ ನಿನ್ ಮನಿ ನೋಡ್ಲಾರ ಮನಿ ಏನು?
ಇಲ್ಲ, ಅಲ್ಲಿಗೆ ಹೊಂಟಿದ್ದೆ ನಾ ಗಾಡಿ ತಗೊಂಡು.
ಎಲ್ಲಿ ಬಸ್ ಸ್ಟ್ಯಾಂಡ, ಎಲ್ಲಿ ಮನಿ? ಏನ ಸಮೀಪ ಅದ ನಿನ್ನ ಮನಿ? 500-600 ರೂಪಾಯಿ ಬೇಡ್ತಾರ ನಿಮ್ ಸೀಟ್ಯಾಗ.
ಅದಕ್ಕ ನೀ ಆಟೋ ಬರ್ಬೇಡ, ನಾ ಗಾಡಿ ತಗೊಂಡ್ ಹೊಂಟಿದ್ದೆ ಈಗ.
ಗಾಡಿ ತೊಗೊಂಬರ್ತಾನತ್ ನೋಡಿ ಅವನು. 300 ರೂಪಾಯಿ ಮುಗಿಸಿ ಇಲ್ಲಿ ತನ ಬಂದೇನಿ. 600 ರೂಪಾಯಿಗೆ ನಮ್ಮ ಊರಿಗೆ ಹೋಗ್ತಿದ್ದೆ ನಾ.
ಆಯ್ತು ಆಯ್ತು ತಗೋ, ಬಾ, ಬಂದೇ ಇಲ್ಲ ಹೆಂಗು ಬಾ.
ಇವನವನು ಅಲ್ಲಿ 10-10 ರೂಪಾಯಿ ತಗೋತಾರ ಊರಾಗ.
ಮತ್ತೆ ನಾ ಬಂದೇ ಇಲ್ಲ ಹೆಂಗು ಅವ್ನು.
ಚೀಲಾರೆ ತಗೋರು, ವಜ್ಜಾಗ್ಯದ. ಸೀಟ್ಯಾಗ ಬಂದು ಎಲ್ಲ ಮರ್ತೇ ಬಿಟ್ರೆ ಏನು?
ಯಪ್ಪ, ಏನು ರೇಟ್ ಹಚ್ಚಿದಲ್ಲ.
ಏನ್ ತಂದಿ ಅಂತದು?
ನಿನಗ ತಿಲ್ಯಾಕ್ ತಂದಿನಿ.
ಏನು ಮರ ಏನು?
ಬಾಳಿಕಾಯಿ ಒಂದಿಟ್ಟು ಬ್ರೆಡ್. ಸಿಟ್ಯಾಗ ಸಿಗಲ್ಲ ಅಂತೇಳಿ ಊರ್ಲಿಂದ ತೊಗೊಂಬಂದಿನ.
ಕೇಕ್ ತರ್ಬೇಕಿಲ್ಲ? ನನ್ನ ಹೆಂಡತಿ ಕೇಕ್ ತಿಂತಾಳ.
ಈಗ ಹೆಂಡತಿ ಕೇಕ ನಿನಗೆಲ್ಲ ಇಲ್ಲಿ ಸಿಗಲ್ಲ ಏನು? ದೊಡ್ಡ ದೊಡ್ಡ ಸಿಟ್ಯಾಗ ಇರ್ತೀರಿ.
ಬಾಯಪ್ಪ ಬಾ.
ಯಪ್ಪ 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 ಯಪ್ಪ, ಹಗಲತ್ತೆ ಲೈಟ್ ಹಚ್ಕೊಂಡು ಕೂತಿರ್ತೀರಿ. ಏನು ಮನಿ, ಏನು ಲೆಕ್ಕ?
ಬಾಯಪ್ಪ, ಕುಂದ್ರ ಬಾ.
ಹೌದಲ್ಲ? ಯಪ್ಪ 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 ಯಪ್ಪ.
ಏನು ಇಲ್ಲೇ ಕುಂದ ಮರ?
ಆ?
ಇಲ್ಲಿ ಸೋಫಾ ಹಡನ ಕುಂದ್ರು ಮರ, ಏನ್ ಸಂಬಂಧ ತಂದಿ? ಕುಂದ್ರು.
ಇಲ್ಲಿ ಭಾಳ ಸ್ವಚ್ಛ ಅದಲ್ಲೋ ಇದನ್ನು.
ಅದ ಯಾಕೆ ಕೊಡಕತ್ತೀನಿ?
ಯವ್ವ.
ಚೀಲ ಇಟ್ಟು ಬರ್ತೀನಿ.
ಹಾ, ಚೀಲ ಇಟ್ಟು ಬಾ. ಬ ಬ ಬ ಬ ಬ ಬ ಬ ಬ, ಏನು ಮಾಡ್ಯಾನೋ ಮನಿ ಇವನು ಅವನು. ನಮ್ಮ ಮನೆಗೊಳದಾಗ ಚುಮಣ ಎಣ್ಣೆ ಹಚ್ತಿದ್ದೇವು ನಾವು, ಇಲ್ಲಿ ಚುಮಣದಕ್ಕಿಂತ ಹೆಚ್ಚ ಬೆಳಕ. ಯಪ್ಪ, ಓಹೋ ಹೋ ಹೋ, ಯಾಕ ಇದು ಹಿಂಗೆ ಕುಂದ್ರ ಸಜ್ಜಿ ಬೆಳಲೈತಿದು? ಟೊಂಕ ಹಿಡಿಲಕತ್ತೀವ್ ನಾವು. ನಮ್ಮ ಹಳ್ಳಿ ಜೀವನನೇ ಪಾಡ. ಯವ್ವ. ಆಹಾ ಹ್ಮ್.
ಯಪ್ಪ, ಹಿಂಗೆ ಕೂತಿದ್ದೀನಿ.
ಹಾ.
ಹೆಣ್ಕಮ್ಮ ಒದ್ರಾತಳಕಿ, ಅಕ್ಕಿ ವರ್ಷಕ್ಕೆಲ್ಲ ಮಾಡಾಕಿ. ತಳ ಕುಸಿದ ಕುಂದ್ರು.
ಏ, ಸೀದಾನೆ ಕೂತೇನಲ್ಲೋ.
ಕಾಲ್ ತಗದು ಹೊಲ್ಸದ್ ಹೋಗ್ಮಾರ ಅಳ್ತಾಳಕಿ.
ಎಲ್ಲಿ ಹೊಲಸತ್ತು? ಇಟ್ಟು ಚಲೋ ಹೊಲಸು.
ಹೊಲ್ಸ್ ಕಾಲಿಂದು ಸೀದಾ ಕುಂದ್ರು, ಹೆಂಗೆ ಕೂತಿದ್ನಿ?
ಜರ ಟೊಂಕ ಹಿಡ್ದವ ಯಪ್ಪ.
ರೊಕ್ಕ ಕುಂತಾರನು.
ಯವ್ವ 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 ಯವ್ವ.
ಮತ್ತೇನಪ್ಪ, ಊರ್ ಕಡೆ ಹೆಂಗ್ ಮಾಡದ?
ಊರ್ ಕಡೆ ಮಳಿ ಹೊಂಟದ. ಅದೇ ಈಗ ಏನದ, ಹೊಲಗಳದಾಗ ಗಳ್ಯಾ ಪಳ್ಯಾ ಮಾಡಬೇಕು, ದನಗಳ ಮೈಲಾಕ ಹುಲ್ಲಾಗ್ಯದ. ಅದೇ ನಡ್ದ ನೋಡಪ್ಪ.
ಹೌದಾ?
ಗಿಡಗಳದಾಗ ಮಾವಿನಕಾಯಿ ಆಗಿದ್ವಾ.
ಹ್ಮ್.
ಮೊನ್ನೆ ಹರಿದು ಕೊಟ್ಟಿನಿ.
ಮಾನ್ಗಿ ತರಬೇಕಿಲ್ಲ ನಡ್ತಿಗೆ?
ಮಾವಿನಕಾಯಿ ತರ್ಬೇಕಂತ ಮಾಡಿದ್ದೆ, ಸೀಟ್ಯಾಗ ಮನ ಆರು ಸಿಗ್ತಾವ.
ಆರಾಮಿದ್ದೀರಿ ಮಾವರ?
ಯವ್ವ, ಆರಾಮದಿನವ್ವ, ನೀವು ಆರಾಮದಿರವ್ವ? ಹಾ, ಬರ್ಯವ್ವ, ಕುಂದ್ರಿ.
ಮತ್ತ ಅತ್ತಿ ಅವ್ರು ಆರಾಮಾರಲ್ರಿ ಮಾವರ?
ಏ, ಆರಾಮದಾಳವ್ವ, ಎಲ್ಲ ಚಂದ ಅದ.
ಕರ್ಕೊಂಡ್ ಬರ್ಬೇಕಿಲ್ರಿ ಮತ್ತ ಬರೋವಾಗ?
ಕರ್ಕೊಂಡ್ ಬರ್ಬೇಕಂತ ಮಾಡಿದ್ಯಾ, ಬಾ ಸುಮ್ ಹೋಗಿ ಮಗನಿಗೆ ಸೊಸಿಗಿ ನೋಡಕತ್ತಿ ಅಂತಂದೆ. ಅದು ಬಸ್ನ್ಯಾಗ ವಾಂತಿ ಒಂದ್ ಆತದ ಪಾಪ ಅದು.
ಮತ್ತ ಕಾಲ ಬೇರೆ ಕಮ್ಮ ಆಗ್ಯಾವಿಲ್ಲ ಅವಾಗ?
ಏ, ಮೊಳಕಾಲ್ ಒಂದ್ ಹಿಡ್ದವ ಬಾ ಅದಕ್ಕ.
ಏ, ತೋರ್ಸ್ಬೇಕಿಲ್ಲ ಎಲ್ಲೇ ಮತ್ತ?
ಏ, ಭಾಳ. ಅಲ್ಲೇ ತೋರ್ಸಿನ ಊರಾಗ.
ನನಗೆ ಬರ್ಲಾಕ ಟೈಮ್ ಇಲ್ಲ, ಅದಕ್ಕೆ ಬಂದಿಲ್ಲ.
ಊರಾಗ ನಾ ಹೋಗಿ ಮಂಡಗಡ ಅರೋದ ಔಷಧ ಕೊಡ್ತಾನ, ಮೊಳಕಾಲಿಗೆ ಹಚ್ಚಿನ ಒಪ್ಪ, ಎರಡು ಮೊಳಕಾಲಿಗೆ ಹಚ್ಚಿನಿ. ಜರ ಯಾಕ ಸುಖ ಕಂಡದ.
ಇರುತ್ತೋ, ನಾನು ಮುಂದೆ ಕಾರ್ ತಗೊಳವಿನಿ, ಅವಾಗ ಕರ್ಕೊಂಬರ ಮತ್ತ.
ಕಾರಣ ಕರ್ಕೊಂಡ್ ಬರ್ತಾನಂತ ನೋಡವ. ನನ್ನ ಸೊಸಿಗೆ ಮೋಟರ್ ಸೈಕಲ್ ಮೇಲೆ ಕುಂದರ್ಸಿ ತಿರ್ಗಾಡ್ಸೋ, ನೀವ್ ಒಬ್ಬನೇ ಹೋತಿ ಡ್ಯೂಟಿಗೆ.
ಏ, ಕೆಲ್ಸ ಹಂಗಾದ ಮತ್ತೆ ಏನ್ ಮಾಡ್ಬೇಕು ನಾವು?
ಒಂದರ ಫೋಟೋದಾಗ ಕಳಿಸಿದ ಸೊಸಿಗೆ ಮೋಟರ್ ಸೈಕಲ್ ಮೇಲೆ ಕುಂದರ್ಸಿ.
ಏ, ಟೈಮ್ ಇಲ್ಲ, ಏನ್ ಮಾಡ್ತೇಪ್ಪ ಅವನು. ಕಳಿಸ್ತೀನಿ ತಗೋ, ಕಳಿಸ್ತೀನಿ.
ಯಾವಾಗ? ಯಾವಾಗ?
ಟೈಮ್ ಸಿಕ್ಕಾಗ.
ಆಯ್ತ್, ಮಾತಿಗೆ ಹಚ್ಚಿರಲ್ರಿ, ಬಂದ್ ಜಳಕ ಮಾಡ್ರಿ, ನಾಷ್ಟ ಮಾಡಕತ್ತೀರಂತ.
ಹ್ಞೂ ಯಪ್ಪ, ಜಳಕ.
ಹಾ ಹಾ, ಮಾಡ್.
ಬಸ್ ಒಳಗೆ ಭಾಳ ಹಣ್ಣಾಗಿದ್ದಿ.
ಬರ್ರಿ ಜಲ್ದಿ.
ನೋಡಿ.
ನಾಷ್ಟ ಏನ್ ಮಾಡ್ತಿ?
ಅವಲಕ್ಕಿ.
ಇಲ್ಲಪ್ಪ, ಅವಲಕ್ಕಿ.
ಅವಲಕ್ಕಿ ಸರ್ ಯಾಕ ಎದೆ ಉರಿತದ, ಒಂದು ಉಪ್ಪಿಟ್ಟು ಮಾಡ್ಸಪ್ಪ.
ಉಪ್ಪಿಟ್ಟು ಮಾಡು.
ಹ್ಮ್, ಆಯ್ತ್.
ಉಪ್ಪಿಟ್ಟು ತಿನ್ನಪ್ಪ.
ಮನ್ಯಾಗ ನಿಮ್ಮವ್ವ ಮಂಡಗಡೆ ಜವಿ ಗೋಧಿ ಉಪ್ಪಿಟ್ಟು ಮಾಡ್ತಿದ್ರು.
ಉಪ್ಪಿಟ್ಟ ಹೆಂಗ್ ತಿಂತೀವ ಮರ ನಾವು? ಅದು ಉಪ್ಪಿಟ್ಟ ಕಾಂಕ್ರೀಟ್ ಇದ್ದಂಗ ನೋವು ನನ್ಗೆ ಹೋಗಲೇ.
ಸೀಟ್ಯಾಗ ಅದು ಇದು ತಿಂದು ನಿಮ್ ಹೊಟ್ಟಿಗಳು ಕೆಟ್ಟಾವ, ಅಲ್ಲಿ ಹೊಟ್ಟಿಗಳು ಕೆಟ್ಟಾವ.
ಹ್ಞೂ, ಎದಕ್ ಕಟ್ತಾವ?
ಅದಕ್ಕಲ್ಲಿ ಹೇಳ್ದೆ ಮಗನೇ, ಹೊಲ್ದಾಗ ದುಡಿಯೋ, ಗಟ್ಟಿ ಮುಟ್ಟಿ ಆತಿ ಅಂತ ಹೇಳ್ದೆ ನಾನು.
ಯಪ್ಪ, ಕೂತಿಯಲ್ಲ?
ಹ?
ನಡಿ, ಜಳಕ ಮಾಡಕತ್ತಿ.
ಜಳಕ ಮಾಡಮಪ್ಪ.
ಬಸ್ನ ಹ್ಯಾಂಡಾಗಿಲ್ಲ.
ಏ, ಬಾಳ ಮೈ ಬ್ಯಾನ್ ಅಲ್ಲಕತ್ತ.
ನಮ್ಮ ನಡಿ ಮರ ನೀ.
ಅದಲ್ಲ ಒಂದಿನ ಎರಡ್ ಚರಿಗೆ ನೀರ್ ಮೈ ಮೇಲೆ ಹಾಕೊಂಡೆಪ್ಪ ಅಂದ್ರ
ಬಾ ಯಪ್ಪ, ಇಲ್ಲಿ ಅದ ಬಾ.
ನನ್ನ ದೋತ್ರ ಅಂತ.
ಹೋದ್ರಲ್ಲಿ ಬ್ಯಾಗ್ ಕೊಡ್ತೀನಿ ಬಾ. ಬಾ ಯಪ್ಪ, ಬಾ, ಜಳಕ ಮಾಡತ್ತಿ ಬಾ.
ಇದು ಎಲ್ಲೋ ಮಕ್ಕಳ ರೂಮ್ದಾಗ ಏನ?
ಬಾ ಯಪ್ಪ.
ಎಲ್ಲ ಇವನು ಮನ್ಕೊಳ ರೂಮ್ದಾಗ ಏನ ಇದು ಬಕೆಟ್ ಇಟ್ಟಿಯಲ್ಲೋ?
ಮಕ್ಕಳ ರೂಮ್ ಅಲ್ಲಿದು.
ಹ್ಮ್.
ಜಳಕ ಮಾಡಕ್ ರೂಮ್ ಅದ.
ಇಲ್ಲ.
ಹ್ಮ್.
ಬಚಲ ಇಲ್ಲ ಇಲ್ಲಿ?
ಬಸಲ ಇದೆ ಯಾಕೆ ಬಸಲ? ಯಪ್ಪ, ಇಲ್ಲಿ ನೋಡು, ಬಾ ಇಲ್ಲಿ. ಇದು ತಲೆ ಮೇಲೆ ನೀರ್ ಬೀಳ್ತಾವ.
ತಲೆ ಮೇಲೆ?
ಹ್ಮ್, ತಾನೇ ಬೀಳ್ತಾವ. ಹಿಂಗ್ ತಿರೋದು, ತಾನೇ ತಲೆ ಮೇಲೆ ಬೀಳ್ತಾವ.
ಹಾ ಹಾ ಹಾ.
ಬಕೆಟ್ ತಗೋ, ಬಕೆಟ್ ತಗೊಂಡ್ ಮಾಡ್ಕೊ ಇಲ್ಲಿ ಜಾಗ ಇಲ್ಲಿ. ಅವಲೇ.
ಇಂತಲ್ಲಿ ಇಂತಲ್ಲಿ ಇಟ್ಟು ಸ್ವಚ್ಛ ಜಾಗದಾಗ ಇಲ್ಲಿ ಜಳಕ ಮಾಡ್ಯಾನ?
ಸ್ವಚ್ಛ ಅಲ್ಲ ಮರ, ಇದು ಬಾತ್ರೂಮ್ ಅದ. ನೀ ಎಂತ ಗಂಡು ಬಿದ್ದ ಈಗ ಬಿಸಿನೀರ್ ಬರ್ತದ ಇಲ್ಲಿ.
ಬಿಸಿನೀರು ಬರ್ತದ?
ಹ್ಮ್, ಎಲ್ಲ ಬರ್ತದ.
ಏ ಆಯ್ತು.
ಹ್ಮ್.
ಇಲ್ಲೇ ಜಳಕ ಮಾಡ್ತೀನಿ ತೋ.
ಜಲ್ದಿ ಬಾ, ಜಳಕ ಮಾಡಿ ನಾಷ್ಟ ಮಾಡಕತ್ತಿ.
ಹಾ ಹಾ ಯಪ್ಪ ಮಗ, ಅದೊಂದ್ ಜರ ದೋತ್ರ ತಾನೊಂದು.
ಹಾ, ದೋತ್ರ ಕೊಡ್ತೀನಿ. ಹ್ಮ್.
ಜಳಕ ಮಾಡಿ ಬರ್ತೀನಿ. ಇವ್ನು ತಣ್ಣಗೆ ಅದಲ್ಲ ಇದು ಬಿಸಿನೀರು. ಎಲ್ಲಿ ಉರಿ ಹತ್ತದು, ಎಲ್ಲಿ ಬಿಸಿ ನೀರ? ಹೊರಗೆ ಹರವ್ಯಾಗ ನೀರು ಇರ್ತಾವ. ಇದನ್ನು ತಣ್ಣಗೆ ಅದ. ಇವನು ಇದು ಯಾಕ ನಮಗೆ ಸತ್ತಾಗಲ್ಲ ಐತಿದು, ಸಜ್ಜಿಗೆ ಬೀಳಲ್ಲ ಇದು. ಸುಮ್ ಬಕೆಟ್ ತೊಗೊಂಡು ಹೊರಗೆ ಹೋಗೋ, ಇಲ್ಲಾಂದ್ರೆ ಕೆಲಸ ಕೊಡಲ್ಲ. ನಾವೆಂದೂ ಮಾಡ್ಲಾರ್ದವ್ರು ನಮಗೆ ಯಾವುದೋ ಒಂದು ರೂಮ್ದಾಗ ಹಾಕಿ ಮಗ.
ರೀ, ರೀ.
ಯಾಕೆ ಬಾಬು, ಏನಾಯ್ತ?
ಜಲ್ದಿ ಬರ್ರಿ.
ಯಾಕೆ, ಏನಾಯ್ತ? ಹಾವು ಬಂದ ಮತ್ತೆ?
ಅಲ್ಲಿ ನೋಡ್ರಿ.
ಅಲ್ರಿ, ತಿಂಗಳ 10,000 ರೂಪಾಯಿ ಕೊಟ್ಟು ಬಾಡಿಗೆ ಹಿಡ್ದೀವಿ. ಒಳಗ್ ನೋಡಿದ್ರೆ ಅಷ್ಟು ದೊಡ್ಡ ಬಾತ್ರೂಮ್ ಅದ. ಇಲ್ಲಿ ನೋಡಿದ್ರೆ ನಿಮ್ಮ ಅಪ್ಪರ್ ನೋಡ್ರಿ ಹೊರಗ್ ಬಂದ್ ಹೆಂಗ್ ಮಾಡ್ಲತ್ತಾರ.
ಏ ಅದು ನಮ್ಮ ಅಪ್ಪಗ ಗಾಳಿ ಜಾಗ ಮಾಡೋದು ಆಟಿ ಅದ. ಏನ್ ಮಾಡ್ತಿ, ಸ್ವಲ್ಪ ರೂಢಿ ಐತೆ ನೀ ಜಾಗ ಮಾಡೋದು ಹೊರಗ.
ರೂಢಿ ತಗೊಂಡ್ ಏನ್ ಮಾಡ್ತೀರಿ? ಮನಿ ಮಾಲಕ್ ನೋಡಿದ್ರಂದ್ರ ಹೊಯ್ಕೋತಾನ. ಮೊದಲು ಜಲ್ದಿ ಹೋಗಿ ಕರ್ಕೊಂಬರ್ರಿ ಹೋಗ್ರಿ. ನಿಮ್ಮದು ನಿಮ್ಮ ಅಪ್ಪಂದು ಇದೇ ನೋಡೋದೈತೆ, ಹೋರಿ ಜಲ್ದಿ ಕರ್ಕೊಂಬರ್ರಿ ಹೋರಿ.
ಕರ್ಕೊಂಬರ್ತೀನಿ ತಗೋ.
ಹೋರಿ.
ಓ ಯಪ್ಪ, ಏನ್ ಮಾಡತ್ತಿ?
ಜಳಕ ಮಾಡತ್ತ ನೋಡಪ್ಪ.
ಜಳಕ ಇಲ್ಲ ಒಳಗೇನಾಗ್ಯದ?
ಏ ಒಳಗ್ ಭಯಂಕರ ಕೂತೀವಿ ಅವನು, ಗಾಳಿ ಇಲ್ಲ ಏನೂ ಇಲ್ಲ ಅಲ್ಲಿ.
ಕುದಿಯಲ್ಲ ಎಂತ ಹಣಬ್ರೋ ಮರ ಅವನು. ಯಪ್ಪ ಇಲ್ಲಿ ಕೇಳಗ, ಇಲ್ಲಿ ಆಜು ಬಾಜು ಹೆಣ್ಮಕ್ಳು ಸರಿ ಇಲ್ಲ, ನಡಿ ಒಳಗ್ ಮೊದಲು ನೀ.
ಬಂದಿದ್ ಪಾಡಾಯ್ತು, ಒಂದರ ಬ್ಯಾಂಕ್ ತಿಕ್ಕೋಯಪ್ಪ.
ಏ ಯಾವ ಅಂತಂದಿ ಮರ, ನಡಿ ಮೊದಲು ನಡಿ ಹೇಳಿ.
ಏ ಕೂಸ್, ಏ ಕೂಸ.
ಹೇಳು ಮರ, ಹೇಳ್ತಿಲ್ಲ.
ಭಾಳ ದಿನ ಆಯ್ತು ಬಡ್ಕಲ್ ಬಾಡಿಗೆನೆ ಕೊಟ್ಟಿಲ್ಲ.
ಯಪ್ಪ ರೀ, ಮನಿ ಮಾಲಕರು ಬಂದರು.
ಯಪ್ಪ ಹೇಳ, ಏನ್ ಮಾಡಿ ಜಲ್ದಿ ಹೇಳು ಮರ ನೀ.
ರೀ, ಮನಿ ಮಾಲಕರು ಬಂದ್ರ ಏನ್ ಹಚ್ಚಿರಿ ನೀವು?
ಏ ಮಾಲಕ್ ಹೋಗ್ತ ಹೇಳು ಮರ.
ನಡ್ರಿ ಜಲ್ದಿ,
ಹಾ.
ಹೇಳ ಹೇಳ ಜಲ್ದಿ ಹೇಳು ಮರ, ಒಳಗಡಿ ನೀ ಹೇಳು ಮರ ನೀ ಹೇಳ್ರಿ.
ಏ ಏನಾಯ್ತು? ಏನು
ನಡ್ರಿ ಜಲ್ದಿ ಬಂದ್ರ, ನಡ್ರಿ ಜಲ್ದಿ ಜಲ್ದಿ.
ನಡಿ ಮರ ನಡಿ, ಬಗ್ಗಿ ತೋರು ಮರ.
ಏ ಬಡ್ಕಲ್ಲ ಬಡ್ಕಲ್ಲ, ನಿಂದ್ರು ನಿಂದ್ರು. ಏ ಬಡ್ಕಲ್ಲ ಬಡ್ಕಲ್ಲ, ನಿಂದ್ರು ನಿಂದ್ರು. ಯಾರು ಇವರು?
ಈ ಮಲಕ್ರ ಇವ್ರ, ಇವರು ನಮ್ಮ ಅಪ್ಪ ರೀ, ಪಾಪ ಗೌಡ್ರ ಅಂತೇಳಿ.
ನಾನು ಹುಂಚಿನ ಎಲಿ ತಿಂದು ಕಷ್ಟಪಟ್ಟು ಮನೆ ಕಟ್ಸಿನಿ, ಏನ್ ಮಾಡಕತ್ತ ನಿಂಗೆ?
ಮುಖ ತಕೊಲತ್ತಿದ್ರಿ.
ಮುಖ ತಕೊಳಕತ್ತೇನ? ನಾನೇ ನೋಡಿನಿ ಜಳಕ ಮಾಡೋದು. ಯಾಕೆ ಒಳಗ ಬಾತ್ರೂಮ್ ಗಿತ್ರೂಮ್ ಇಲ್ಲ ಏನು? ಏನ್ ಅನ್ಕೊಂಡ್ರಿ ನೀವು? ಇದೇನು ಬಾತ್ರೂಮ್ ಅನ್ಕೊಂಡ್ರ ಸಾರ್ವಜನಿಕ?
ಏ ಏ ಇಲ್ರಿ ಒಳಗ್ರಿ, ನೀವು ಸಿಟಿಗೆ ಹೇಗಿರ್ತೀರಿ ನೀವು?
ಏ ಹಿಂಗ್ಯಾಕ್ ಮಾಡ್ತೀರಿ?
ಬರ್ರಿ ಒಳಗ್ ಬರ್ರಿ, ಜಾ ಹೊಡೆದ್ ಬರ್ರಿ.
ಬರ್ರಿ.
ನಡಿ ನಡಿ.
ಒಳಗ್ ಬರ್ರಿ ಬರ್ರಿ, ನೀವು ಸಿಟಿಗೆ ಬರ್ರಿ ಹಿಂಗ.
ನಮಸ್ಕಾರ ರೀ.
ನಮಸ್ಕಾರ ಯಪ್ಪ ಪುಣ್ಯಾತ್ಮ.
ಬರ್ರಿ ನಮ್ಮ ಊರಿಗೆ ಅಂದ್ರ ಒಂದ್ಸಲ.
ಎಲ್ಲಿ ಮಾರಿಗ ಮಾರ, ಎಲ್ಲ ಸತ್ಯಾನಾಶ ಮಾಡ್ದೆ. ನಡಿ.
ಏ ಬರ್ರಿ ಕೆಳಗೆ ಬಾರಿ.
ಸತ್ಯಾನಾಶ ಮಾಡ್ದ ನನ್ ಸೋಪ. ಸೀದಾ ಕೊಂದ್ರು ಮಾರ.
ಯಪ್ಪ ಸೀದಾ ಕುಂದ್ರು ಮರ ನೀ.
ಏನ್ ಕಿರಿಕಿರಿ?
ಅವ್ರ ಮುಂದೆ ಕೂತ್ರೆ ಹೆಂಗ್ ನೀ?
ಏನ್ ಮನಿಗಿನಿ ತಿಲ್ಲಾಕ ಬಂದಿನ ಅನ್ನ?
ನಿನಗ್ ಗೊತ್ತಾಗಲ್ಲ ತಗೋ, ಸುಮ್ ಕುಂದ್ರು ನೀ.
ತಿನ್ಬೇಕಂತ ಮಾಡಿ ಏನು? ಏ ಬಡ್ಕಲ್ಲ, ನಾಳೆಗೆ ಸೀದಾ ಮನೆ ಖಾಲಿ ಮಾಡ್ಬೇಕು.
ಆರೆ ಮಲಕ್. ಏ ಯಾಕ್ರಿ?
ಇಲ್ಲ, ಖಾಲಿ ಮಾಡಬೇಕು ನಾಳೆಗೆ.
ಏ ಹಂಗ್ ಮಾಡ್ಬೇಡ್ರಿ ಮಲಕ್ರಿ, ಹಿಂಗ್ಯಾಕ ಸಿಟ್ಟಿಗೆ ಏರ್ಬೇಡ್ರಿ ನೀವು.
ಏ ಯಾವ ಇವ? ಯಾವ ಯಾರು?
ಏನು ಗುಸು ಗುಸು ಇದು?
ಏ, ಏನಿಲ್ರಿ.
ನಾಳೆ ಖಾಲಿ ಮಾಡಬೇಕಾ ಸೀದಾ?
ಈಗ ರೀ, ನೀವು ಸಿಟ್ಟಿಗೆ ಏರ್ಬೇಡ್ರಿ. ಬೇಕಾದ್ರೆ ನಾನು ಹೆಂಡತಿ ಒಂದು ಚಾ ಮಾಡ್ಕೊಂಬ ಹೇಳ್ತೀನಿ, ಐತಿಲ್ಲ?
ಚಾ ಕುಡಿಸ್ಬೇಕಂತ ಮಾಡಿ ಏನು?
ಹಾ ಹಾ, ಮೂರ್ ಚಾ ತಗೊಂಬಲ್ಲ.
ಸಿಟ್ಟಿಗೆ ಏರ್ಬೇಡ್ರಿ ನೀವು.
ಸಕ್ರೆ ಕಡಿಮೆ, ಸಕ್ರೆ ಕಡಿಮೆ.
ಯವ್ವ, ನನಗೊಂದರ ಸಕ್ರಿ ಹೆಚ್ಚ.
ಬಡ್ಕದ.
ಹೇಳ್ರಿ ಮಲಕ್ರ.
ಯಾವಾದ ಗೋಡ ಮಳೆ ಹೊಡಿಬಾರ್ದು.
ಏ, ಹೊಡೆದಿಲ್ರಿ ಮಳಿ.
ಎಲ್ಲಿ ಜರಾನು ಕಸ ಕಾಣಬಾರ್ದು.
ಏ, ದಿನ ಹೊರತಾಳ್ರಿ ನಾನು ಹೆಂಡತಿ.
ಎಡ್ಡೆ ಲೈಟ್ ಚಾಲು ಇರಬೇಕು.
ಏ, ಯಾರ್ಯಾರು ಒಂದ್ ಒಳಗ ಒಂದ್ ಜೀರೋ ಇರ್ತರಿ ಅಷ್ಟೇ.
ಮನೆ ಮುಂದೆ ಕಸ ಇರಬಾರ್ದು. ಹಿಂಗ ಹೇಳಿ ನಾ ನಿಮಗೆ ಕಂಡೀಷನ್ ಮಾಡಿ ಕೊಟ್ಟೀನಿ.
ಏ, ನಾವ್ ಪಾಲ್ಸಿವ್ರಿ ನಿಮ್ ಕಂಡೀಷನ್.
ಇವೆಲ್ಲ ಕಂಡೀಷನ್ ಪಾಲಿಸ್ಬೇಕು. ಹ್ಯಾಂಗ ಕೂತಾನ ನೋಡು ಮಗ. ಇದ ಕುಂದ್ರು.
ಸಿಗಕಂದ್ರ ಮಾರ, ನೀ ಸಿಗಕಂದ್ರ.
ನಾನೇ ಹೈರಾಣಾಗಿ ಮನೆ ಕಟ್ಸೀನಿ, ನಂದೆಲ್ಲ ಸತ್ಯನಾಶ ಮಾಡಿದ್ರಪ್ಪ. ಸೀದಾ ಕುಂದ್ರು ಮಾರ, ಸೀದಾ ಕುಂದ್ರು.
ಯಪ್ಪ, ಸಿಗಕಂದ್ರ. ಬಾಬು, ಚಾ ತಗೊಂಬ ಜಲ್ದಿ.
ಏ, ತೆಗಿ ಒಲೆ, ತೆಗಿ ಇದಕ್ಕ. ತೆಗಿ, ಇಲ್ಲೇ ಇಲ್ಲೇ ಕುಂದ್ರಲ್ಲ ಏನು ಕಿರಿಕಿರಿ.
ಬಾಬು.
ಹಾ, ಬಂದೆ ರೀ.
ಸತ್ಯನಾಶ ಮಾಡ್ದ ನನ್ನ ಸೋಫಾ.
ಏ, ಏನ್ ತಗೋರಿ ಸರ್.
ಹಿಂಗ್ಯಾಕ್ ಕೇಳಕ್ ಕುಂತಾರ್ರಿ ಮಾವರು?
ಏನು ಇಲ್ತು ನೀವು?
ಯಪ್ಪ, ಮ್ಯಾಕ್ ಕುಂದ್ರಿ. ಹೋಗ್ ಮಾರ, ಮ್ಯಾಕ್ ಕುಂದ್ರು. ಮ್ಯಾಕ್ ಕುಂದ್ರು.
ಕುಂದ್ರ ಮಾರ, ಮ್ಯಾಕ್ ಕುಂದ್ರು.
ಮ್ಯಾಕ್ ಕೂತ್ರೆ ಇವ ಹೊಯ್ಕೋತಾನ, ತೆಳಗ್ ಕೂತ್ರೆ ನೀವ್ ಹೊಯ್ಕೋತಿ. ಯಾರಿಗ್ ಹೇಳಿ ನಾ?
ಯಪ್ಪ, ಹೇಳಿದ ಕೇಳು, ಸುಮ್ಮ ಮ್ಯಾಕ್ ಕುಂದ್ರಿ ನೀ.
ನಾ ಬಂದಿದ್ದೆ ವಜ್ಜಾಗ್ಯದ ಒಲೆ ನಿಮಗ.
ಇಲ್ಲ ಇಲ್ಲ ಇಲ್ಲ, ಕುಂದ್ರಿ ಕುಂದ್ರಿ.
ಇರ್ಲಿ, ಕೂಡ್ರಿ ಮಾವರ ಮ್ಯಾಲ.
ಯವ್ವ, ನಿನ್ನಂಗ್ ಕಾಳಜಿ ಮಾಡಲ್ಲ ನನ್ನ ಮಗ.
ಇರ್ಲಿ ಬಿಡ್ರಿ.
ಕಾಳಜಿ ಮಾಡಲ್ಲ ಏನು?
ಆಯ್ತಾಯ್ತು.
ಮ್ಯಾಕ್ ಕುಂದಿರ್ತೀನಿ ಒಲೆ, ಮ್ಯಾಕ್ ಕುಂದಿರ್ತೀನಿ.
ಆಯ್ತಾಯ್ತು, ಚಂದ ಕುಂದ್ರಪ್ಪ, ಚಂದ ಕುಂದ್ರು.
ಓ, ಇದು ಚಾ ಅದ, ಚಾ ಬಿಸಿನೀರ್ ಕುಡ್ದಂಗ ಆಗಾಕತ್ತದ. ಇವಾಗ ಶುಗರ್ ಆದತ್ತ ಸೀಟ್ಯಾಗ ನಮಗದ ಬಿಸಿನೀರ್ ಕುಡ್ದಂಗ ಆಗಾಕತ್ತದ.
ರೀ, ನಿಮ್ಮಪ್ಪಗೆ ಹೇಳ್ರಿ ಜರ, ಮಂದಿ ಮುಂದೆ ಇಜ್ಜತ್ ತಕ್ಕೋತ್ ಕುಂತಾರ.
ಸುಮ್ಮ ಕುಡಿಯೋ ಮಾರ ಚಾನಿ.
ನಾ ಏನಂದೆ ಒಲೆ, ನಾ ಏನಂದೆ?
ಏನಂದ್ರ ಮನೆಗೆ ಬಂದ ಬಂದ ಎಲ್ಲ ಮಾತಾಡ್ಬಾರ್ದು, ಸುಮ್ಮ ಕುಡಿದ ಬಿಟ್ರಿ ಇದ್ರ.
ದೇವ್ರೇ ದೇವ್ರೇ ಅಂತೇಳಿ ನನಗ ಪೂಜೆ ಮಾಡ್ತಿದ್ಲು ನನ್ನ ಹೆಂಡತಿ.
ಪೂಜೆ ಮಾಡ್ತಿಲ್ಲ?
ಹ್ಞೂ ಮತ್ತ.
ನಾನು ಹೇಳ್ತದಳ, ದೇವ್ರಿಗೆ ಮಾಡ್ತಾಳ ಪೂಜೆ, ನನಗೆಲ್ಲಿ ಮಾಡ್ತಾಳ?
ಏಯ್ ಮಗನೇ, ಸೊಸಿಗೇನು ಅಲ್ಲಕ್ ಹೋಗ್ಬೇಡ ನೀ.
ಏನಂದಿ ನಮ್ಮರ ಹೇಳಕತ್ತೀನಿ ಪೂಜೆ ಮಾಡೋದು.
ಹಾ. ದೇವತೆ ದೇವತೆ ಇದ್ದಂಗಳ ನನ್ನ ಸೊಸಿ.
ಹೌದು
ಹೇಳ್ರಿ ಜರ.
ಹಾ.
ಹೌದು, ಅದಾವ, ದೇವತೆ ಅದಾವ.
ಒಂದೇ ಮಾತಿಗೆ ನನಗ ಚಾ ತಂದು ಕೊಡ್ತಾಳ.
ತಂದಿ ಮಗ ಹಿಂಗ್ಯಾಕೆ ಜಗಳ ಆಡ್ತೀರಿ ಸೊಸಿ ಮುಂದೆ? ಜರ ಸುಮ್ಮನೆ ಕುಂದ್ರಿ ಬಡ್ಕಲ್ಲ.
ಹೇಳ್ರಿ ಮಲಕ್ರೆ.
ಈಗ ನನಗ ಒಂದು ಲಗ್ನ ಆಗ್ಬೇಕಂತ ಆಸೆ ಬಂದದ. ನಿಮ್ಮ ಅಪ್ಪುಗಾರೆ ಹೇಳ ಹೇಳ ಜರ, ಒಂದು ಎಲ್ಲರ ಹುಡುಗಿ ಅದ ನೋಡತ್ತ.
ಹುಡುಗಿರೆ?
ಹಾ, ಲಗ್ನ ಅದಕ್ಕ.
ಒಂದ್ ಕೆಲಸ ಮಾಡ್ರಿ, ನೀವೇ ಕೇಳ್ರಿ ನಿಮ್ಮ ಅಪ್ಪಗೆ.
ಪಾಪು ಗೌಡ್ರ, ಈಗ ನನಗ ಒಂದು ಲಗ್ನ ಆಗ್ಬೇಕಂತ ಆಸೆ ಬಂದದ. ಒಂದು ಹುಡುಗಿಯರೇ ನೋಡ್ರಲ್ಲ ನಮಗೆ ಲಗ್ನ ಆಗ್ಲಕ್ಕ.
ಹುಡುಗ?
ಹ್ಞೂ ರೀ ಮಲಕ್ರ.
ಮನಿ ಕಟ್ಟಿರಿ, ಬಾಡಿಗೆ ಕೊಟ್ಟಿರಿ, ಎಲ್ಲ ಮಾಡಿ ಈಗ ಎದಕ್ಕ ಲಗ್ನ ನಿಮಗ?
ಮನಿ ಕಟ್ಟಿವತ್ತ ಕೇಳಕತ್ತೀವ್ರಿ ಅಪ್ಪ, ಲಗ್ನ ಆಗ್ಲಕ್ಕ.
ಲಗ್ನ ಆಗ್ಬೇಕತ್ತೀರಿ?
ನೋಡ್ರಲ್ಲ ಒಂದು. ಹಾ.
ಲಗ್ನ ಆಗ್ಬೇಕತ್ತೀರಿ?
ಹೌದು.
ಎಂತದ್ ಬೇಕು ಹುಡುಗಿ?
ಹುಡುಗಿ ಹ್ಯಾಂಗ ಇರ್ಬೇಕಂದ್ರ ಸೇಮ್ ಟು ಸೇಮ್ ನಿಮ್ಮ ಸೊಸಿ ಹಂಗೆ ಇರ್ಬೇಕ್ರಿ.
ಮಾಲಕ್ರ, ಇಂಥದ ನಿಮಗ?
ಹೌದ್ರಿ, ನಿಮ್ಮ ಸೊಸಿ ಹಂಗೆ ಇರ್ಬೇಕು ಸೇಮ.
ಆಯ್ತು, ನೋಡ್ತಾ ತಗೋರಿ. ನಂಗೆ ನೋಡಿ ಮಾಡ್ಯಾರ ನಮ್ಮಪ್ಪ, ನಿಮ್ಗೂ ನೋಡಿ ಮಾಡ್ತಾನ.
ಈಗ ನಮ್ಮ ಸೊಸಿ ಹಂಗ ಅಂದ ಚಂದ ಚಂದ ಇರ್ಬೇಕಪ್ಪ ಅಂದ್ರೆ ನಿಮಗ ನೋಡ್ರಿ, ಈ ಬಿಲ್ಡಿಂಗ ಆ ಹೆಣ್ಣಿನ ಹೆಸರಲ್ಲಿ ಹಚ್ಬೇಕು ನೀವು.
ಹೌದ್ರಿ. ಹಾಂ ರೀ. ಯಪ್ಪೋ!
ಹಚ್ರಿ ಮತ್ತೆ, ಏನಾಗ್ತದ?
ಬಿಲ್ಡಿಂಗ?
ಇಲ್ಲ, ನಿಮಗ್ ಲಗ್ನ ಬೇಕಾ ಬೇಡ?
ಏ, ಬೇಕ್ರಿ ಬೇಕ್ರಿ.
ಸಮಾಧಾನ ಕುಂದ್ರಿ.
ಹ್ಞೂ ರೀ.
ನಾ ಎಲ್ಲ ಹೆಣ್ಣು ನೋಡ್ತೀನಿ.
ಹಾಂ.
ನೀವೇನದ ದಿವಸ 4 ದಿನ ಏನ ಇಲ್ಲಿ ಇರೋದಿನಿ.
ಹ್ಞೂ ರೀ. ಹಾಂ ರೀ.
ನಾ ಹೊರಗೆ ಜಳಕ ಮಾಡೋ, ನನಗೇನೋ ಅನ್ಬಾರ್ದು ನೀವು.
ತೋ ತೋ ತೋ. ಪಾಪು ಗೌಡ್ರ.
ಹಾ ರೀ.
ನನಗೊಂದು ಹೆಣ್ಣು ನೋಡಿದೆ ಅಂದ್ರೆ ನಿನ್ನ ಮಗನಿಗೆ ಮಾತ್ರ ನಾ ಬಾಡಿಗೆ ಮಾತ್ರ ಪೂರಾ ಕಡಿಮೆ ತಗೋತೀನಿ.
ಹಾ, ಹಂಗಾದ್ರೆ ಇವನು ಅವನ ಮುಂದಿನ ವರ್ಷ ತುಂಬಾರದಾಗೆ ಲಗ್ನನೇ ಮಾಡಿಸ್ಬಿಡ್ತೀನಿ ನಾನು.
ಇದೇ ಮಾತಾ?
ಆ.
ಪಟ್ನ ಮಾಡ್ಬೇಕಾ?
ಹಳ್ಳಿ ಹುಡುಗಿ ಮಾಡ್ಕೋಬೇಕಾ, ನಾರ ಹೇಳ್ತೀನಿ.
ಏ, ಯಾವಾಗ ಇರಲ್ಲ ಮಾರ, ಮೊದಲು ನೋಡಾರ ನೋಡು.
ಆಯ್ತ್ರಿಪ್ಪ.
ಜಲ್ದಿ ನೋಡ.
ಆಯ್ತು.
ಬರ್ತೀನಿ ಈಗ.
ಆಯ್ತು.
ಹಾಂ.
ಆರಾಮ.
ಬರ್ರಿ, ನಾನು ಚಾ ಕುಡತ್ರಿ. ಓ ಮಾಲಕ್ರ, ಹೊಂಟ್ರಲ್ಲ, ಇನ್ನೊಂದು ಚಾ ಕುಡಿ ಬರ್ರಿ.
ಒಂದೇ ಸಾಕು ಮಾರ, ಮೊದಲೇ ನನಗೆ ಶುಗರ್ ಅದ.
ಆಯ್ತು, ಹೋರಿ ಮತ್ತೆ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿ.
ಎಲ್ಲೋದ್ರಿ ಇವ್ರು? ರೀ, ರೀ, ಮಾವ, ಮಾವ ರೀ.
ಹಾ, ಹೇಳವ.
ನಿಮ್ ಮಗನಿಗ್ ನೋಡಿರಿ ಎಲ್ಲಾದ್ರು?
ಈ ಕಡೆ ಹೋದಂಗ ಐತ್ ನೋಡವ.
ಮ್ಯಾಲ್ರಿ?
ಹಾ.
ಮ್ಯಾಗ ಮ್ಯಾಗ ಯಾಕ್ ಹೋದ್ರಿ ಇವ್ರು?
ಮತ್ತ ಅವನು ನನ್ನ ಹೆಂಡ್ತಿ ಬರಂಗಳ ಮರ ಅವನು.
ಹಾ, ಕೆಳಗಿಂದ ಹುಡ್ಕೋದ್ ಬಂದೆ, ಮೇಲೂ ಇಲ್ಲ ಕೆಳಗೂ ಇಲ್ಲ, ಎಲ್ಲಾದ್ರಿ ಇವ್ರು? ರೀ, ಏನ್ ಮಾಡ್ಲತ್ತೀರಿ ರೀ? ಏನ್ ಮಾಡ್ಲತ್ತೀರಿ ಮ್ಯಾಲ?
ಏನಿಲ್ಲ ಏನಿಲ್ಲ.
ಏನ್ರಿ ಇದು, ಸ್ಮೋಕ್ ಮಾಡ್ಲತ್ತೀರಿ?
ಇಲ್ಲ, ಸುಮ್ ಜರ ಬಂದಿದೆ ಮ್ಯಾಗ.
ಕಾಣ್ಲತ್ತದ ನಂಗೆ, ಎದಕ್ ಬಂದಿರಿ ಅನ್ನೋದು ಮ್ಯಾಗ.
ಮತ್ತೆ ನೀ ಅಪ್ಪಗೆ ಹೇಳಂಗಿದಿ?
ಹೇಳ್ತೀನಿ ಬರ್ರಿ. ಇದೆಲ್ಲ ಕಲ್ತಿರಿ ನೀವೀಗ?
ಇಲ್ಲ, ಸುಮ್ಮ ಅವಾಗ ಹೊಡಿತೀನಿ.
ಯಾರಿಗ್ ಗೊತ್ತು, ಮನಿ ಮೇಲೆ ಮಾಡ್ಲತ್ತೀರಿ, ಇನ್ನ ಹೊರಗ್ ಏನೇನ್ ಮಾಡ್ತೀರ?
ಏ, ಹೊರ ಮಾಡಂಗಿಲ್ಲ ಏನು ನಾನು. ಹೇಳ್ಬೇಡ ಅಪ್ಪಗ.
ಬರ್ರಿ, ನೀವು ಹೇಳಿಲ್ಲ ಅಂದ್ರ ನೋಡ್ರಿ ಈಗ.
ಬೇಡ ಅಂತ ಹೇಳ್ತೀನಿ, ಗೊತ್ತಾಗ್ತೀನಿ.
ಬರೀ ಇಂಥವೇ ಆದವು ನೀವು. ಬರ್ರಿ, ನಿಮಗ್ ಮಾಡ್ತೀನಿ ಚಲೋ ನೋಡ್ರಿ ನೀವು.
ಬಾಬಾ ನೀ ಕೇಳು, ಅಪ್ಪಗೆ ಹೇಳ್ಬೇಡ, ಹೊಯ್ಕೋತಾನವ ಕೇಳಿದ್ರ.
ಮತ್ ಇಂಥವ್ ಮಾಡ್ಕೋತೇ ಇರ್ತೀರಿ ನೀವು?
ಅವಾಗ ಅಷ್ಟೇ ಮಾಡ್ತೀನಿ, ದಿನ ಮಾಡಂಗಿಲ್ಲ.
ಬರ್ರಿ ನೀವು, ಮಾವರಿಗೆ ಹೇಳಿ ಕೈಕಾಲೇ ಮುರಿಸ್ತೀನಿ ನಿಮ್ದ.
ಈಗ ಈಗ ಹೇಳಿ ಕೇಳಗ, ಮಗು ಮಾತು ಕೇಳಗ, ನಿಂದ್ರ ನಿಂದ್ರು, ಹಂಗೆ ಗೊತ್ತಿಲ್ಲ. ಈಗ ಒಂದು ಕೆಲಸ ಮಾಡ್ತೀನಿ, ಇವತ್ತು ರಾತ್ರಿ ಊಟಕ್ಕೆ ಹೊರಗೆ ಹೋಮು, ಅಪ್ಪಗೆ ಹೇಳ್ಬೇಡ ಮತ್ತೆ ನೀ.
ಒಯ್ತಾರ ನಂಗೆ ಊಟಕ್ಕ?
ಏ ಹೋಯ್ತೀನಿ ಖರೆ. ಹೇ ಸಂಜೆಗೆ ಹೋಗ್ ಊಟಕ್ಕೆ ಗೊತ್ತಾ, ಇವತ್ತು ಕರ್ಕೊಂಡು ಹೋಗ್ತೀನಿ, ಬಿಡಲ್ಲ.
ಅಂದ್ರ ನಂಗೆ ಊಟಕ್ಕೆ ಕರ್ಕೊಂಡು ಹೋಗಿ ನೀವು ದಿನ ದಿನ ಇದೇ ಮಾಡೋರೇನ?
ಏ ಇಲ್ಲ ಇಲ್ಲ, ಇವತ್ತೇ ಲಾಸ್ಟ್.
ಇವತ್ತೇ ಲಾಸ್ಟ್?
ಹಾಂ, ಇವತ್ತೇ ಲಾಸ್ಟ್.
ಇನ್ನೊಂದ್ಸಲ ಮಾಡ್ದಿರಂದ್ರೆ?
ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಊಟಕ್ಕೆ.
ಬರ್ರಿ ನೀವು ಅವ್ರಿಗೆ ಹೇಳಿ ನಂಗೆ.
ಹೇ ಇಲ್ಲ ಇಲ್ಲ ಇಲ್ಲ, ಇಲ್ಲಿ ತೋ ಬಿಡ್ತೀನಿ ತೋ ಅಂತ ಐತಿಲ್ಲ ನಡಿ.
ಇವತ್ತೇ ಲಾಸ್ಟ್?
ಇವತ್ತೇ ಲಾಸ್ಟ್ ಹೇಳ್ತೀನಿಲ್ಲ.
ಲಾಸ್ಟ್ ಅಂದ್ರೆ ಲಾಸ್ಟ್ ಇವತ್ತೇ.
ಹ್ಞೂ, ಇವತ್ತೇ ಲಾಸ್ಟ್.
ಶಾಣೆ ಇದ್ದಿರ್ ನಡ್ರಿ ಕೆಳಗ್ ಮೊದಲು.
ಮತ್ತೆ ಅಪ್ಪ ಮುಂದೆ ಹೇಳಂಗಿಲ್ಲ ನೋಡು. ಇಷ್ಟು ದಿನ ಮೇಂಟೈನ್ ಮಾಡಿದೆ, ನನ್ನ ಹೆಂಡ್ತಿ ಗೊತ್ತಿಲ್ಲ ನಂಗೆ, ಇವತ್ತು ಗೊತ್ತೈತೆ ನೋಡು ಅವನು.